ಕಳೆದ ವರ್ಷಕ್ಕಿಂತ ಈ ವರ್ಷ ಜ್ಞಾನಚೇತನ ಟ್ರಸ್ಟ್ನ ಸಂಯೋಗದೊಂದಿಗೆ ನಮ್ಮ ಕಾಲೇಜಲ್ಲಿ ಹಲವಾರು ಬದಲಾವಣೆಗಳನ್ನು ತಂದಿದ್ದಾರೆ. ಸಾಮಾನ್ಯವಾಗಿ ನಮಗೆ ಹೋದ ವರ್ಷ ಒಂಬತ್ತುವರೆಯಿಂದ ನಾಲ್ಕು ಹದಿನೈದರವರೆಗೆ ಕ್ಲಾಸಸ್ ಮಾಡ್ತಿದ್ರು. ಆದ್ರೆ ಈ ವರ್ಷ ಒಂಬತ್ತು ಗಂಟೆಯಿಂದಲೇ ಸ್ಟಾರ್ಟ್ ಮಾಡಿ ನಾಲ್ಕು ನಲವತ್ತರವರೆಗೆ ಕ್ಲಾಸಸ್ ಮಾಡ್ತಿದ್ದಾರೆ. ಇದರಿಂದ ನಮ್ಮ ಕಾಲೇಜ್ ಸ್ಟಡಿಂಗ್ ಅವರ್ ನಮಗೆ ಸ್ವಲ್ಪ ಜಾಸ್ತಿನೇ ಸಿಗ್ತದೆ. ಅಷ್ಟೇ ಅಲ್ಲದೆ ನಮ್ಮ ಸೆಕೆಂಡ್ ಪಿ ಯು ವಿದ್ಯಾರ್ಥಿಗಳಿಗೆ ಐದೈದು ಎಕ್ಸ್ಟ್ರಾ ಪ್ರಿಪರೇಟರಿ ಎಕ್ಸಾಮ್ಸ್ ಅನ್ನು ಕೂಡ ಕಂಡಕ್ಟ್ ಮಾಡ್ತಿದ್ದಾರೆ. ಇದರಿಂದ ನಮ್ಮ ಫೈನಲ್ ಎಕ್ಸಾಮ್, ಬೋರ್ಡ್ ಎಕ್ಸಾಮ್ ಬರೀಲಿಕ್ಕೆ ನಮಗೆ ಸ್ವಲ್ಪ ಈಸಿನೂ ಆಗ್ತದೆ, ಹಾಗೆ ಸ್ವಲ್ಪ ಧೈರ್ಯನೂ ಕೂಡ ಬರ್ತದೆ.
ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ಗ್ರಾಮೀಣ ಭಾಗದ ಜನರಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ತರಬೇತಿಯ ಜೊತೆಗೆ ಅತ್ಯುತ್ತಮ ಶಿಕ್ಷಣ ನೀಡುವ ನಿಟ್ಟಿನಲ್ಲಿ ಜ್ಞಾನ ಚೇತನ ಎಜುಕೇಶನ್ ಟ್ರಸ್ಟ್ ಸಹಭಾಗಿತ್ವದಲ್ಲಿ ಶಿರ್ವಾದ ಹಿಂದೂ ಪಿ ಯು ಕಾಲೇಜು ಹೊಸತನಗಳೊಂದಿಗೆ ಕಾರ್ಯನಿರ್ವಹಿಸುತ್ತಿದೆ. ದ್ವಿತೀಯ ಪಿಯು ತರಗತಿಗಳು ಈಗ ಆರಂಭಗೊಂಡಿದ್ದು, ಪ್ರಥಮ ಪಿಯು ತರಗತಿಗಳಿಗೆ ಪ್ರವೇಶ ಪ್ರಕ್ರಿಯೆ ನಡೆಯುತ್ತಿದೆ. ಬನ್ನಿ, ಇಲ್ಲಿನ ಬದಲಾವಣೆ, ಶಿಕ್ಷಣದ ಗುಣಮಟ್ಟದ ಬಗ್ಗೆ ವಿದ್ಯಾರ್ಥಿಗಳು ಏನ್ ಹೇಳ್ತಾರೆ ಕೇಳೋಣ.
ಎಸ್ ಎಸ್ ಎಲ್ ಸಿಯಲ್ಲಿ ನೈಂಟಿ ಸಿಕ್ಸ್ ಪಾಯಿಂಟ್ ನೈನ್ ತಗೊಂಡೆ. ಹಾಗೆ I got ninety seven at first year. ನಮ್ಮಂತ ಈ ಗ್ರಾಮೀಣ ವಿಭಾಗದ ವಿದ್ಯಾರ್ಥಿಗಳಿಗೆ C S C S coaching ತಗೋಬೇಕಾದ್ರೆ ಬೇರೆ ಕಡೆ ಹೋಗುವಂತ, ಅಂದ್ರೆ ದೂರದ ಕಡೆ ಹೋಗುವಂತ ಪರಿಸ್ಥಿತಿ ಇತ್ತು. ಹೆಚ್ಚು ವೆಚ್ಚವನ್ನು ಕೂಡ ಭರಿಸಬೇಕಾಗಿತ್ತು. ಆದ್ರೆ ಈ ವರ್ಷ ನಮ್ಗೆ ನಮ್ಮ ಕಾಲೇಜಲ್ಲೇ ಈ ಜ್ಞಾನಚೇತನ ಟ್ರಸ್ಟ್ ನ ಸಂಯೋಗದೊಂದಿಗೆ ನಮ್ಮ ಕಾಲೇಜಲ್ಲಿ C S C S coaching ಅನ್ನು ಕೂಡ ಪ್ರೊವೈಡ್ ಮಾಡ್ತಿದ್ದಾರೆ. ಇಂತಹ ಒಂದು ಉತ್ತಮ ಅವಕಾಶವನ್ನು ನಮಗೆ ಒದಗಿಸಿದ್ದಕ್ಕಾಗಿ ಜ್ಞಾನಚೇತನ ಟ್ರಸ್ಟ್ನವರಿಗೆ ಧನ್ಯವಾದಗಳು.
ಫಸ್ಟಿಂದ ಜೂನಿಂದ ಕ್ಲಾಸ್ ಸ್ಟಾರ್ಟ್ ಆಗಬೇಕಿತ್ತು. ಈ ಬಾರಿ ತುಂಬ ದಿನಗಳ ಮುಂಚೆ ಕ್ಲಾಸನ್ನು ಆರಂಭಿಸಿಕೊಂಡಿದ್ದಾರೆ. ಇದೊಂದು ಪ್ಲಸ್ ಪಾಯಿಂಟ್. ಆ ಬಳಿಕ ಕನಿಷ್ಠವಾಗಿ ಐದು ಪ್ರಿಪ್ರೇಟರಿಗಳನ್ನು ಆಯೋಜಿಸಿಕೊಂಡಿದ್ದಾರೆ. ಆ ಬಳಿಕ ದಿನನಿತ್ಯದ ತರಗತಿಗಳಲ್ಲೂ ಕೂಡ ಹೆಚ್ಚಿನ ಸಮ ಸಮಯವನ್ನು ಅಳವಡಿಸಿಕೊಂಡು ತರಗತಿಗಳನ್ನು ನಿರ್ವಹಿಸಿಕೊಳ್ತಾ ಇದ್ದಾರೆ.
Well experienced teachers are appointed. It is golden opportunity.
K C E T, NEET, J E E ಮೇನ್ಸ್ನಂತಹ ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅತ್ಯುತ್ತಮ ನುರಿತ ಅನುಭವಿ ಶಿಕ್ಷಕರಿಂದ ನಮಗೆ ತರಬೇತಿಯನ್ನು ಅತಿ ಕಡಿಮೆ ದರದಲ್ಲಿ ನೀಡಲಾಗುತ್ತಿದೆ. ನಾವು ಕೆ ಸಿ ಇ ಟಿ, ನೀಟ್ ಕೋಚಿಂಗ್ಗೆ ಬೇರೆ ಬೇರೆ ಊರುಗಳಿಗೆಲ್ಲ, ಬೇರೆ ಬೇರೆ ತುಂಬ ದೂರ ಪ್ರಯಾಣಿಸಬೇಕಾಗಿರ್ತಿತ್ತು. ಆದರೆ ಇದೀಗ ನಮ್ಮ ಕಾಲೇಜಿನಲ್ಲಿ ಇಷ್ಟು ಕಡಿಮೆ ದರದಲ್ಲಿ ನಮಗೆ ಕೋಚಿಂಗ್ ಸಿಗ್ತಾ ಇರೋದು ನಾವು ತುಂಬ ಖುಷಿಯಾಗಿದ್ದೇವೆ. ಎಸ್ ಎಸ್ ಎಲ್ ಸಿ ರಿಸಲ್ಟ್ನಲ್ಲಿ ಶೇಕಡ ತೊಂಬತ್ತೈದಕ್ಕಿಂತ ಹೆಚ್ಚಿಗೆ ಅಂಕ ತೆಗೆದವರಿಗೆ ನಮ್ಮ ಕಾಲೇಜಿನಲ್ಲಿ ಫ್ರೀ ಸೀಟ್ ಫ್ರೀ ಸೀಟ್ಗಳನ್ನು ಒದಗಿಸಲಾಗುತ್ತಿದೆ. ಹಾಗೆಯೇ ಶೇಕಡ ತೊಂಬತ್ತಕ್ಕಿಂತ ಮೇಲ್ಪಟ್ಟಂತಹ ವಿದ್ಯಾರ್ಥಿಗಳಿಗೆ ಆ, ಶ್- ಅವರ ಕಾಲೇಜು ಶುಲ್ಕದಲ್ಲಿ ಶೇಕಡ ಐವತ್ತರಷ್ಟು ರಿಯಾಯಿತಿಯನ್ನು ಮಾಡಲಾಗುತ್ತಿದೆ. ಹಾಗೆಯೇ ಶೇಕಡ ಎಂಬತ್ತೈದಕ್ಕಿಂತ ಮೇಲ್ಪಟ್ಟ ಅಂಕವನ್ನು ತೆಗೆದುಕೊಂಡಂತಹ ವಿದ್ಯಾರ್ಥಿಗಳಿಗೆ ಆ, ಶ್- ಶೇಕಡ ಇಪ್ಪತ್ತೈದರಷ್ಟು ಕಾಲೇಜು ಶುಲ್ಕದಲ್ಲಿ ರಿಯಾಯಿತಿಯನ್ನು ಮಾಡಲಾಗುತ್ತಿದೆ. ಹಾಗೆಯೇ ನಮ್ಮ ಹಿಂದೂ ಪದವಿ ಪೂರ್ವ ಕಾಲೇಜಿನ ಹಳೆ ವಿದ್ಯಾರ್ಥಿ ಸಂಘ ಇದೀಗ ಮೊನ್ನೆಯಷ್ಟೇ ಡಿಸೆಂಬರ್ಗೆ ಹತ್ತು ವರ್ಷಗಳನ್ನು ಪೂರೈಸಿದೆ. ಈ ಹಳೆ ವಿದ್ಯಾರ್ಥಿ ಸಂಘವು ಕೂಡ ನಮ್ಮ ಕಾಲೇಜಿಗೆ ಅಷ್ಟೇ ಸಪೋರ್ಟಿವ್ ಆಗಿದೆ. ಅದೇ ರೀತಿ ನಮ್ಮ ಹಳೆ ವಿದ್ಯಾರ್ಥಿ ಸಂಘವು ನಮ್ಮ ಕಾಲೇಜಿಗೆ ಕ್ಯಾಂಟೀನ್ ವ್ಯವಸ್ಥೆಯನ್ನು ಸಹ ಹೊಸದಾಗಿ ನೀಡಿದೆ.
ಮೇ ಏಯ್ಟಿಗೆ ನಮಗೆ ಕಾಲೇಜ್ ಸ್ಟಾರ್ಟ್ ಮಾಡಿದ್ದಾರೆ. ಅಕ್ಟೋಬರ್ ತರ್ಟಿ ಫಸ್ಟ್ ಒಳಗೆ ಎಲ್ಲ ಪೋರ್ಷನ್ಸ್ಗಳನ್ನು ಮುಗಿಸಿ ನಂತರ ನಮಗೆ ಪ್ರಿಪ್ರೇಟ್ರಿಗಳನ್ನು ನಡೆಸುವಂತಹ ಎಲ್ಲ ಆ, ಒಂದು ಧ್ಯೇಯವನ್ನು ಅವ್ರು ಇಟ್ಕೊಂಡಿದ್ದಾರೆ. ಹಾಗೂ ಇಲ್ಲಿ ನಮ್ಮ second P U C annual ಎಕ್ಸಾಮಲ್ಲಿ ಎಲ್ಲರಿಗೂ ಎಲ್ಲರೂ ಪಾಸಾಗಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟನ್ನು ಕೂಡ ಕಾಲೇಜಿಗೆ ಕೊಡುವಂತಹ ಒಂದು ಧ್ಯೇ- ಮುಖ್ಯ ಧ್ಯೇಯವನ್ನು ಜ್ಞಾನಚೇತನ ಟ್ರಸ್ಟ್ ಇಟ್ಕೊಂಡಿದೆ.
ನಮಸ್ಕಾರ, ನಾನು ಗುರುಪ್ರಸಾದ್. ಈ ಹಿಂದೂ ಪಿ ಯು ಕಾಲೇಜಿನ ಅಕಾಡೆಮಿಕ್ ಡೀನ್ ಆಗಿ ಈ ವರ್ಷ ಇಲ್ಲಿ ಜಾಯ್ನ್ ಆಗ್ತಿದ್ದೇನೆ. ಹಿಂದೂ ಪಿ ಯು ಕಾಲೇಜ್ ನೀವು ಬಂದು ಜಾಯ್ನ್ ಆದರೆ ನಮ್ಮ ಹತ್ರ ಒಳ್ಳೆ ಟೀಚರ್ ಟೀಮ್ ಇದೆ, ತುಂಬ ಎಕ್ಸ್ಪೀರಿಯನ್ಸ್ಡ್ ಫ್ಯಾಕಲ್ಟಿಗಳಿದ್ದಾರೆ. ನಾವು ಇಲ್ಲಿ ಬಂದ ಉದ್ದೇಶ ಏನಂತ ಹೇಳಿದ್ರೆ, ಈ ಗ್ರಾಮೀಣ ಪ್ರದೇಶದಲ್ಲಿ ಒಳ್ಳೆ ಪ್ರತಿಭೆಗಳಿದ್ದಾವೆ. ಆ ಪ್ರತಿಭೆಗಳಿಗೆ NEET, J E main, K C T concept ಅಥವಾ C A C S foundation ಬಗ್ಗೆ ಜಾಸ್ತಿ ಗೊತ್ತಿಲ್ಲ. ಸೊ ಈ ಏರಿಯಾದಲ್ಲಿ ತುಂಬ ಪೊಟೆನ್ಷಿಯಲ್ ಇರೋ ಮಕ್ಕಳಿದ್ದಾವೆ. ಸೊ ಆ ಮಕ್ಕಳಿಗೆ ನಮ್ಮಿಂದ ಒಳ್ಳೆ ಟೀಚರ್ಸ್ ಟೀಮಿಂದ ಒಂದು ಕೆ ನೀಟಲ್ಲಿ ಸೆಲೆಕ್ಟ್ ಆದರೆ ಅಥವಾ ಜೆ ಇ ಮೇನಲ್ಲಿ ಒಳ್ಳೆ I I ಟಿಗೆ ಸೆಲೆಕ್ಟ್ ಆದರೆ, ಕೆ ಸಿ ಇ ಟಿಯಲ್ಲಿ ಒಂದು ಒಳ್ಳೆ ಇಂಜಿನಿಯರಿಂಗ್ ಕಾಲೇಜ್ ಸೆಲೆಕ್ಟ್ ಆದರೆ, ಈ ಏರಿಯಾದ ಜನಗಳಿಗೂ ಒಳ್ಳೆಯದಾಗತ್ತೆ, ನಮಗೂ ಒಳ್ಳೆಯದಾಗತ್ತೆ.